ಅಲ್ರಿ, ನೂರ ಮೂವತ್ತಾರು ಸೀಟ್ ತಗೊಂಡು ಜನಸೇವೆ ಮಾಡ್ತೀವಿ, ಭ್ರಷ್ಟಾಚಾರ ಕಮ್ಮಿ ಮಾಡ್ತೀವಿ ಅಂತ, ಆಮೇಲೆ ಒಳ್ಳೇದು ಮಾಡ್ತೀವಿ ಅಂತ ಹೇಳಿ ಹೇಳಿ ಬಂದಂಥ ಕಾಂಗ್ರೆಸ್ ಸರ್ಕಾರ ಒಬ್ಬ ಡೆಪ್ಯೂಟಿ ಸಿ ಎಂ ಬೆಳಗ್ಗೆ ಆದರೆ ಕುಮಾರಸ್ವಾಮಿ ಜೊತೆ ಮಿಕ್ಕಿ ಮೌಸ್ ಥರ ಕಿತ್ತಾಕೊಂಡು ಕೂತ್ಕೊಂತಾರೆ ಅಂದರೆ ಏನು ಸಂದೇಶ ಕೊಡ್ತಾವ್ರಿ? ಒಂದು ಜವಾಬ್ದಾರಿ ಸ್ಥಾನಕ್ಕೆ ಬರಬಾರ್ದು. ಬೇಡ್ಕೊಂಡು ಬೇಡ್ಕೊಂಡು ಜನಗಳ ಹತ್ರ ಒಳ್ಳೆ ಕೆಲಸ ಮಾಡ್ತೀವಿ, ಸೇವೆ ಮಾಡ್ತೀವಿ ಅಂತ ಬಂದವರು ಅದನ್ನೆಲ್ಲ ಮರೆತು ಭ್ರಷ್ಟಾಚಾರ ತುಂಬಿ ತುಳುಕ್ತಾ ಇದೆ ಎಲ್ಲ ಇಲಾಖೆಗಳಲ್ಲೂ. ಒಬ್ಬ ನಲವತ್ತು ಪರ್ಸೆಂಟ್ ಆರೋಪ ಮಾಡಿದ ಒಬ್ಬನೂ ಕೂಡ ಜೈಲಿಗೆ ಕಳಿಸ್ಲಿಲ್ಲ ಇದೇ ಡೆಪ್ಯೂಟಿ ಸಿ ಎಮ್ಮು ಮತ್ತು ಇದೇ ಸಿ ಎಮ್ ಅವರು. ಒಬ್ಬನೂ ಕೂಡ ಬಿ ಜೆ ಪಿನ ಜೈಲಿಗೆ ಹೋಗಿಲ್ಲ. ಆದರೆ ಡೈಲಾಗ್ಗಳು ಮಾತ್ರ ಕಾಮಿಡಿ ಡೈಲಾಗ್ಗಳು ಮಾಡಿಕೊಂಡು ಅವ್ರು ತಮ್ಮ ಪರ್ಸನಲ್ ತೀಟೆಗಳನ್ನ ತೀರ್ಸ್ಕೊಳ್ಳೋ ಮಟ್ಟಕ್ಕೆ ರಾಜ್ಯ ಸರ್ಕಾರದ ವ್ಯವಸ್ಥೆಯ ಮಂತ್ರಿಗಳು ಬಂದವ್ರೆ ಅಂತಂದರೆ ಇದಕ್ಕಿಂತ ನಾಚಿಕೆಗೇಡಿನ ಸಂಗತಿ ಏನ್ರಿ ಬೇಕು? ನನಗೆ C D C D K ಸಿಯಿಂದ D K Shivakumar ಗೊತ್ತು. ಅದಕ್ಕೆ ಮುಂಚೆ ಯಾವಾಗ ಒಂದು ಸತಿ ಎರಡು ಸಾವಿರದ ಐದರಲ್ಲಿ ಆ ಚಕ್ರಪಾಣಿ ವಿಚಾರದಲ್ಲಿ ಅವ್ರ ಮನೆಗೆ ಒಂದು ಸತಿ ಭೇಟಿ ಮಾಡಿದ್ದೆ. ಅದಾದ ನಂತರ ಸಿ ಡಿ ಕೇಸಲ್ಲಿ ಸದಾಶಿವನಗರದ ಮನೆಗೆ ಸೂರ್ಯ ಇರ್ಬೋದಲ್ಲ, ಮುಂಚೆ ಪತ್ರಕರ್ತ ಆಗಿದ್ದ, ತದನಂತರ ಈಗ ಅಡ್ವೊಕೇಟು, ಈಗ ಕರ್ನಾ ಕರ್ನಾಟಕ I mean Congress ಸರ್ಕಾರದಲ್ಲಿ ಮತ್ತು ಕರ್ನಾಟಕ ಸ್ಟೇಟ್ ಲಾ ಯೂನಿವರ್ಸಿಟಿಗೆ ಡೈರೆಕ್ಟರ್ನೂ ಆಗಿದ್ದಾರೆ. ಆಮೇಲೆ ಆಮೇಲೆ ಹಿಂಗೆ ಕರ್ ಕಾಂಗ್ರೆಸ್ ಸರ್ಕಾರದಲ್ಲಿ ಏನೇನೋ ಪೋಸ್ಟ್ಗಳೆಲ್ಲ ಕೊಟ್ಟಿದ್ರು, ಇರಲಿ ಕೊಟ್ಕೊಂಡಿದ್ದೆ, ಅವ್ರವ್ರ ಪಾರ್ಟಿನ ಕೊಟ್ಕೊಂಡು. ನನ್ನನ್ನು ಡಿ ಕೆ ಶಿವಕುಮಾರ್ ಮನೆ ಕರ್ಕೊಂಡೋಗಿದ್ದು ಇದೇ ಏನು ಯಾವುದಪ್ಪ ಸಿ ಡಿ ಕೇಸಲ್ಲಿ. ಏನಕ್ಕೆ ಕರ್ಕೊಂಡೋಗಿದ್ದ ಅಂತಂದರೆ ಅದೇ ಆ ಫೀಸ್ ಕೊಡಿಸ್ತೀವಿ ಅಂತ ಕರ್ಕೊಂಡೋಗಿದ್ದ. ಅದನ್ನು ಆ ಸಿ ಡಿ ಕೇಸಲ್ಲಿ ಪುಕ್ಸಟ್ಟೆ ಕೆಲಸ ಮಾಡಿದ್ವಲ್ಲ, ಅದಕ್ಕೆ ಫೀಸ್ ಕೊಡ್ತೀವಿ ಅಂತ ಕರ್ಕೊಂಡೋಗಿದ್ದ ಎಲ್ಲಿಗೆ, ಡಿ ಕೆ ಶಿವಕುಮಾರ್ ಮನೆಗೆ. ಆಮೇಲೆ ಹೋಗಿ ಬಂದ್ವಿ, ಆ ಫೀಸ್ ಕೊಡಲಿಲ್ಲ, ನಾನು ಇಸ್ಕೊಂಡು ಹೋಗಿಲ್ಲ. ಆಮೇಲೆ ಅದನ್ನ ಮರ್ತೋದೆ, ಅದು ಬೇರೆ ವಿಚಾರ. ಇಲ್ಲ, ನಾವು ಸ್ವಾಭಿಮಾನ ವಿಚಾರಕ್ಕೆ ಬಂದಾಗ ನಾವು ಯಾರ ತಲೆನೂ ಯಾರ ಮುಂದೆ ಯಾರ ಮುಂದೆ ತಲೆ ತಗ್ಸಲ್ಲ, ಅವ್ರು ಎಷ್ಟೇ ದೊಡ್ಡವರಾಗಿಲ್ಲ, ಅದು ಬೇರೆ ವಿಚಾರ. ಬಟ್ ಅದು ಇಷ್ಟು ಹಿಂಗೆ ಹಿಂಗೆ ಡಿ ಕೆ ಶಿವಕುಮಾರ್ನ ಅವಾಗ ನೋಡಿದ್ದು. ನೋಡಿ, ಈ ಹೇಳೋದೊಂದು ಮಾಡೋದೊಂದು, ಜನಗಳಿಗೆ ಹೇಳ್ಕೊಂಬಂದವ್ರೆ ಏನೋ ಅಭಿವೃದ್ಧಿ ಮಾಡ್ತೀವಿ, ಭ್ರಷ್ಟಾಚಾರ ಕಮ್ಮಿ ಮಾಡ್ತೀವಿ, ಕಮ್ ಬಿ ಜೆ ಪಿ ಥರ ಮಾಡಲ್ಲ ಅಂತ. ಇಲ್ಲಿ ನೋಡಿದ್ರೆ ಮಿಕ್ಕಿ ಮೌಸ್ ಥರ ಕುಮಾರಸ್ವಾಮಿ ಜೊತೆ ಕಿತ್ತಾಡ್ಕೊಂಡು ಕೂತ್ಕೊಂಡವ್ರೆ. ಇದ್ರ ಏನು ಅರ್ಥ ಮಾಡ್ಕೊಂತಾರೆ ನೀವೇ ಅರ್ಥ ಮಾಡ್ಕೊಳ್ಳಿ. Thank you.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.